ಈಗ
ಕುಡಿತಾ ಬಂದು. ಸೊ ಹಾಗಾಗಿ ನನಗೆ ಬಂದಿರೋ ರಿಸಲ್ಟ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ನಿಮಗೆ hairfall ಕಮ್ಮಿ ಆಗಬೇಕು ಅಂದರೆ, ನಿಮಗೆ ಉದ್ದ ಕೂದಲು ಬೆಳಿಬೇಕು ಅಂದರೆ, ಸೊ ಮುಂಚೆ ನನಗೆ ಬಾಣತನದಲ್ಲೆಲ್ಲ hairfall ಆಗ್ತಾ ಇರಲಿಲ್ಲ.
ಇವ್ನ್ ಕರ್ಕೊಬೇಕು.
ಸೊ ಆಮೇಲೆ ಇಲ್ಲಿ ಬನ್ನಿ. ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ vlog ನಿಮ್ಮ ಹತ್ರ ನಾನು ಏನು ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, hairfall ಆಗಿರ್ಬೋದು, ನಿಮ್ಗೆ ಆ ಥರ ಏನಾದರೂ ಕಂಟ್ರೋಲ್ ಆಗಬೇಕು ಅಂದರೆ, ಹಾಗೆ ನಿಮಗೆ ಉದ್ದ ಕೂದಲು ಆ ಥರ ಏನಾದರೂ ಬೆಳಿಬೇಕು ಅಂತ ಅಂದರೆ, ನಿಮಗೊಂದು ಸೀಕ್ರೆಟ್ ನಾನು ಯೂಸ್ ಮಾಡೋವಂಥ ಜ್ಯೂಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನಾನು ಒಂದು ಮಂತ್ ಆಯಿತು ಈ ಜ್ಯೂಸ್ನ ಕುಡಿತಾ ಬಂದು. ಸೊ ಹಾಗಾಗಿ ನನಗೆ ಬಂದಿರೋ ರಿಸಲ್ಟ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ.
ಇವ್ನ್ ಕರ್ಕೊಬೇಕು ಈಗ.
ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಮನೇಲಿ ನಿಶು ಎಲ್ಲ ಆಟ ಆಡ್ತಾ ಇದ್ದಾನಲ್ಲ, ಹಾಗಾಗಿ. ಸೊ ನಾನು ಯಾವ ರೀತಿ ಆ ಜ್ಯೂಸ್ನ ರೆಸಿಪಿ ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಕರ್ಕೊಳ್ರನ್ನ.
ಈ ಈ ಗ್ರೀನ್ ಜ್ಯೂಸ್ ಹೇಗೆ ಮಾಡೋದು ಅಂದ್ಬಿಟ್ಟು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಸೊ ನಿಮಗೆ hairfall ಆಗಿರ್ಬೋದು, ಹಾಗೆ ಶುಗರ್ ಇದ್ದರೆ ಸೊ ಅದೆಲ್ಲ ಕಂಟ್ರೋಲ್ ಆಗೋದಕ್ಕೆ ಈ ಜ್ಯೂಸ್ನ ಕುಡಿತಾರೆ. ಸೊ ನಿಮಗೆ ಶುಗರ್ ಕಂಟ್ರೋಲ್ ಆಗಬೇಕು ಅಂದರೂ ಕೂಡ ಈ ಜ್ಯೂಸ್ನ ಕುಡಿತಾರೆ. ಸೊ ಹಾಗೆ ನಿಮಗೆ hairfall ಕಮ್ಮಿ ಆಗಬೇಕು ಅಂದರೆ, ನಿಮಗೆ ಉದ್ದ ಕೂದಲು ಬೆಳಿಬೇಕು ಅಂದರೆ, ಸೊ ಈ ಜ್ಯೂಸ್ನ ಕುಡೀರಿ. ಸೊ ಒನ್ ವೀಕ್ಗೆಲ್ಲ ರಿಸಲ್ಟ್ ಬರುತ್ತೆ ಅಂತ ಅಷ್ಟು ಬೇಗ ತಿಳ್ಕೊಬಿಡಿ. ಆಲ್ಮೋಸ್ಟ್ ಒನ್ ಮಂತ್ ಆದರೂ ಆಗಬೇಕು ರಿಸಲ್ಟ್ ಗೊತ್ತಾಗೋದಕ್ಕೆ. ಸೊ ನಾನು ಒನ್ ಮಂತ್ ಆಯ್ತಾ ಬಂತು ಈ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಬಂದು. ಡೈಲಿ ಕುಡಿತೀನಿ. ಅಕಸ್ಮಾತ್ ಡೈಲಿ ಆಗಲಿಲ್ಲ ಅಂದರೆ ಒಂದಿನ ಬಿಟ್ಟು ಒಂದಿನಾನು ಕುಡಿತೀನಿ ಈ ಜ್ಯೂಸ್ನ ಮಾಡಿಕೊಂಡು.
ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಈ ಜ್ಯೂಸ್ನ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಸೊ ನನಗೆ ಸ್ವಲ್ಪ hairfall ಕಮ್ಮಿ ಆಗ್ತಾ ಬಂದಿದೆ. ಸೊ ಮುಂಚೆ ನನಗೆ ಬಾಣತನದಲ್ಲೆಲ್ಲ hairfall ಆಗ್ತಾ ಇರಲಿಲ್ಲ. ಸೊ ಆಮೇಲೆ ಇಲ್ಲಿ ನನಗೆ ನೀರು ಅಡ್ಜಸ್ಟ್ ಆಗಿ ತಿರ್ಗಾ ನನ್ನ ಹಸ್ಬೆಂಡ್ ಮನೆಗೆ ಹೋದ್ನಲ್ಲ, ಆದ್ರಿಂದ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಬ ಹೋಗ್ತಾ ಬರ್ತಾ ಇದ್ನಲ್ಲ, ಸೊ ಅದರಿಂದ ನನಗೆ ಸ್ವಲ್ಪ hairfall ಸ್ವಲ್ಪ ಸ್ವಲ್ಪ ಆಗೋದಕ್ಕೆ ಬಂತು. ಸೊ ಅದಾದಮೇಲೆ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದೆ ಇದನ್ನ ಈ ಥರ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಯುವಂಥದ್ದನ್ನ. ಸೊ ಹಾಗಾಗಿ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಸೊ ಆಲ್ಮೋಸ್ಟ್ ಒನ್ ಮಂತ್ ಆಯ್ತಾ ಬಂತು ಈ ಜ್ಯೂಸ್ನ ಕುಡಿತಾ ಬಂತು. ಸೊ ಹಾಗಾಗಿ ನೀವು ಕೂಡ ಈ ಜ್ಯೂಸ್ನ ಕುಡೀರಿ, ಎಲ್ಲೂ ಸ್ಕಿಪ್ ಮಾಡ್ದೇ ಈ ಫುಲ್ ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಹೊಸಬ್ರು ನನ್ನ ವ್ಲಾಗ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಮಾಡುವಂಥ ಫಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಹಾಗೆ ಲೈಕ್ ಕೂಡ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಈ ಜ್ಯೂಸ್ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನೋಡ್ಕೊಬರೋಣ ನೋಡ್ಕೊಬರೋಣ ಬನ್ನಿ.
ಫಸ್ಟಾಗಿ ಇಲ್ಲಿ ಬಂದುಬಿಟ್ಟು ನಾನು ಒಂದು ಮೂರು ಜನಕ್ಕಾಗುವಷ್ಟು ಈ ಜ್ಯೂಸನ್ನ ಮಾಡ್ತಾ ಇರೋದು. ನಾನು, ನನ್ನ ತಂಗಿ, ನಮ್ಮ ಪಪ್ಪ ಮೂರು ಜನ ಕುಡಿತಾ ಇದ್ದೀವಿ ಈ ಜ್ಯೂಸನ್ನ. ಸೊ ಇಲ್ಲಿ ಬಂದುಬಿಟ್ಟು ಒಂದು ಮೂರು ನೆಲ್ಲಿಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಮತ್ತು ಕರಿಬೇವು ಸೊಪ್ಪು ಅದನ್ನು ಕೂಡ ಇದು ಕ್ಲೀನ್ ಮಾಡ್ಕೊಂಡು ತೊಳೆದು ಮಡಿಕೊಂಡಿದ್ದೀನಿ. ಇಲ್ಲಿ ಜಾರ್ಗೆ ಹಾಕೋತಾ ಇದ್ದೀನಿ ಕರಿಬೇವು ಸೊಪ್ಪು ಮತ್ತು ಹಾಗೆ ಬಂದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕಾಯಿ, ಅದನ್ನು ಕೂಡ ಇಲ್ಲಿ ಹಾಕೋತಾ ಇದ್ದೀನಿ ನಾನು ಬಂದುಬಿಟ್ಟು.
ಬೆಟ್ಟದ ನೆಲ್ಲಿಕಾಯಿ
ಸೊ ಅದಾದಮೇಲೆ ನಾನು ಮೂರು ಜನಕ್ಕೆ ಮಾಡ್ತಾ ಇರೋದಲ್ವ, ಅದಕ್ಕೆ ನಾನು ಒಂದು ಮೂರು ಲೋಟ ಆಗೋಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಫುಲ್ ಇದು ಫುಲ್ ಗ್ರೈಂಡ್ ಆಗಬೇಕು. ಸೊ ಆ ರೀತಿ ಮಿಕ್ಸಿಲಿ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಇದು ಬಂದುಬಿಟ್ಟು ಶುಗರ್ ಕಂಟ್ರೋಲ್ ಆಗಬೇಕು ಅಂದರೆ, ಹಾಗೆ ವೆಯ್ಟ್ ಲಾಸ್ ಆಗಬೇಕು ಅಂದರೆ, ಮತ್ತು ನಿಮಗೆ hairfall ಕಮ್ಮಿ ಆಗಬೇಕು, ಹೇರ್ ಉದ್ದ ಆಗಬೇಕು, ಈ ರೀತಿ ಎಲ್ಲ ನಿಮಗೆ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಬೇಕು ಅಂದರೆ ಈ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಒನ್ ವೀಕಕ್ಕೆ ರಿಸಲ್ಟ್ ಎಲ್ಲ ಬಂದುಬಿಡುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನಾನು ಆಲ್ಮೋಸ್ಟ್ ಒಂದೂವರೆ ತಿಂಗಳಾಗಿ ಒಂದೂವರೆ ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ ಈ ಜ್ಯೂಸನ್ನ ನಾನು. ಹಾಗೆ ಬೆಟ್ಟದ ನೆಲ್ಲಿಕಾಯಿಲಿ ಸೊ ಬೆಟ್ಟದ ನೆಲ್ಲಿಕಾಯಿ ಮತ್ತು ಸ್ವಲ್ಪ ಜೇನುತುಪ್ಪ ಹಾಗೆ ಪೆಪ್ಪರ್ ಪೌಡರ್ ಇದನ್ನು ಇಷ್ಟು ಕೂಡ ಮಿಕ್ಸ್ ಮಾಡಿಕೊಂಡು ಕೂಡ ತಿಂದಿದ್ದೀನಿ. ಅದು ಟೇಸ್ಟು ತುಮ್ ತುಂಬ ಚೆನ್ನಾಗಿರುತ್ತೆ. ಅದನ್ನು ನೀವು ಒಂದಷ್ಟು ಫಿಫ್ಟೀನ್ ಡೇಸಷ್ಟು ಸ್ಟೋರ್ ಮಾಡ್ಕೊಂಡು ಮಡಿಕೋಬೋದು ನೀವು. ಆ ಥರ ರೆಸಿಪಿನೂ ಮಾಡಿಕೊಂಡು ತಿನ್ಬೋದು ನೀವು. ಸೊ ಇಲ್ಲಿ ಬಂದ್ಬಿಟ್ಟು ಫೈನಲಾಗಿ ಜ್ಯೂಸ್ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಹಾಕ್ಕೊಂಡು ಕೂಡ ಕುಡ್ದಿದ್ದೀನಿ, ಅದು ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಬರೀ ಕರಿಬೇವು, ಬೆಟ್ಟದ ನೆಲ್ಲಿಕಾಯಿ ಇದಿಷ್ಟೇ ಮಿಕ್ಸಿಲಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಟೇಸ್ಟಿಯಾಗಿರುತ್ತೆ ಜ್ಯೂಸು. ನಾನು, ನಮ್ಮ ಪಪ್ಪ, ನನ್ನ ತಂಗಿ ಮೂರು ಜನ ಕುಡಿದ್ವಿ. ಸೊ ನಮ್ಮ ಪಪ್ಪಂಗೆ ಶುಗರ್ ಇದೆ, ಸೊ ಹಾಗಾಗಿ ಅವ್ರಿಗೆ ಶುಗರ್ ಕಂಟ್ರೋಲ್ ಆಗಲಿ ಅಂದ್ಬಿಟ್ಟು ಆ ಜ್ಯೂಸನ್ನ ಕೊಟ್ವಿ. ನಮ್ಮ ಮಮ್ಮಿ ಕೊಡು ಅಂತ ಅಂದರು. ಸೊ ಹಾಗೆ ನೈಟ್ ಬಾದಾಮಿ ನೆನೆ ಹಾಕಿದ್ವಿ, ನಾನು ನನ್ನ ತಂಗಿ ಇಬ್ಬರು ಕೂಡ ತಿಂದ್ವಿ. ಸೊ ಅದನ್ನು ಹಾಗೆ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ತೋರಿಸ್ತೀನಿ. ನನ್ನ ತಂಗಿ ಬಂದುಬಿಟ್ಟು ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೋತಿದ್ನಲ್ಲ, ಅವಳು ಒಂಥರ ರಿಯಾಕ್ಟ್ ಮಾಡ್ತಾಯಿದ್ಲು. ಸೊ ಅದಕ್ಕೆ ನಾನು ಹಿಂದೆ ತಿರುಗಿ ನೋಡ್ತಾ ಇದ್ದೆ. ಅವಳು ಜ್ಯೂಸನ್ನ ಕುಡಿತಾ ಇದ್ಲು. ನಿಶು ಆಟ ಆಡ್ತಿದ್ನಲ್ಲ, ಹಾಗೆ ಅವನು ಕೂಡ ತೋರಿಸ್ದೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಇಲ್ಲಿ ಮಾತಾಡ್ತಾ ಇದ್ದಾರೆ, ಹಾಗಾಗಿ ನಿಮಗೆ ಏನಾದರೂ ವಾಯ್ಸ್ ಕೇಳಿಸ್ತಾ ಇರ್ಬೋದು. ಈ ಜ್ಯೂಸನ್ನ ನೀವು ವೆಯ್ಟ್ ಲಾಸ್ಗೂ ಕೂಡ ಕುಡಿಬೋದು, ಒಂದು ಡಿಟಾಕ್ಸ್ ಡ್ರಿಂಕ್ ಆಗಿ ಕೂಡ ಈ ಜ್ಯೂಸನ್ನ ನೀವು ಕುಡಿಬೋದು. ನಾನು ತೋರಿಸಿರೋದು ಬಂದ್ಬಿಟ್ಟು ನನಗೆ Hairfall ಎಲ್ಲ ಕಂಟ್ರೋಲ್ ಆಗಿರೋದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಸೊ ಈ ರೆಸಿಪಿನ ನೀವು ಟ್ರೈ ಮಾಡ್ಬೋದು. ನಿಮಗೆ Hairfall control ಆಗಿರ್ಬೋದು, ಆಮೇಲೆ ಶುಗರ್ ಕಂಟ್ರೋಲ್ ಆಗಬೇಕು ಅಂದರೆ, ನಿಮಗೆ ಉದ್ದ ಕೂದಲು ಬೇಕು ಅಂದರೆ ನೀವು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಒನ್ ವೀಕಿಗೆಲ್ಲ ರಿಸಲ್ಟ್ ಬಂದುಬಿಡಲ್ಲ, ಆಲ್ಮೋಸ್ಟ್ ಒನ್ ಮಂತ್ ಆದರೂ ಟ್ರೈ ಮಾಡಬೇಕು. ನಾನು one and half month try ಮಾಡಿದ್ದೆ, ನನಗೆ ಬಂದಿರೋ ರಿಸಲ್ಟ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಸೊ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿರುತ್ತೆ, ಸ್ವಲ್ಪ ಕರಿಬೇವ್ದು ಸ್ಮೆಲ್ ಇರುತ್ತೆ ಅಷ್ಟೇ. ಈ vlog ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye bye.